ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡ್ಲಿಕತ್ರೆ ಗೊತ್ತಾಗ್ಬಿಡ್ತದ ನಿಮ್ಗೆ ಗುರುವಾರದ ಲಾಗು ಅಂತ ಹೇಳಿ. ಯಾಕಂದ್ರೆ ನಿನ್ನೆ ಲಾಗಿಗೆ ಬಹಳಷ್ಟು ನನ್ನ ಫ್ಯಾಮ್ಲಿಯರ್ಸು, ನನ್ನವರು ಅನ್ನೋರು ವೇಟ್ ಮಾಡೇ ಇರ್ತಾರ, ನನಗೆ ಗುರ್ತದ. ಅದಕ್ಕೆ ಈಗ ಫಸ್ಟ್ ರಾಯರ ದರ್ಶನನೇ ಮಾಡ್ಕೊಳ್ಳೋಣ್ರಿ. ರಾಘವೇಂದ್ರ ರಾಯರು ಎಲ್ರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ನಿನ್ನೆ ಗುರುವಾರ ಹಿಂಗೆ ನೋಡ್ರಿ, ಗುರುವಾರ ದಿವಸನೇ ನಮ್ಮದು Anniversary ಬಂದಿರೋದ್ರಿಂದ ಈ ಸಾರಿ ಬಹಳ ಖುಷಿ, ಒಂಥರ ಡಿಫ್ರೆಂಟ್ ಅನ್ನಿಸ್ತು. ನಾನು ಎಷ್ಟು ಹಿಂದೆ ಹೋದೆ ಅಂತಂದ್ರೆ ಈ ವರ್ಷ ಬಹಳಷ್ಟು ಹಿಂದೆ ಹೋಗ್ಬಿಟ್ಟಿದ್ದೀರಿ. ಯಾಕೆ, ಇದ್ರ ಹಿಂದೆ ಏನು ರೀಸನ್ ಅದ ಅದನ್ನು ಕೂಡ ಹೇಳ್ತೀನಿ. ಮತ್ತು ಈಗ ಊಟ ಏನದ ನಾವು ರಾಯರ ಮಠದೊಳಗೆ ಮಾಡ್ಲಿಕತ್ತೀವ್ರಿ. ಇದ್ರದ್ದು ಒಂದು ಸ್ಟೋರಿ ಅದ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಯಾಕಂದ್ರೆ ಯಾವುದೋ ಒಂದು ಖುಷಿ ವಿಷಯ ನಿಮಗೆಲ್ಲ ಗೊತ್ತೇ ಅದ, ಏನೋ ಒಂದು ಖುಷಿ ಇದ್ರೂ ಕೂಡ ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ಕೋತೀನಿ ಅಂತ ಹೇಳಿ. ನೋಡ್ರಿ, ನಿನ್ನೆ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಗುರುವಾರದ ಏನು ಮಾಡಬೇಕು ಅಂತ, ಮತ್ತು ಅದರೊಳಗೂ ಸ್ಪೆಷಲ್ Anniversary ಇತ್ತು. ಅದಕ್ಕೆ ಏನು ಮಾಡಬೇಕು ಅಂದ ಕೂಡಲೇ ನಮ್ಮ ಮನೆಯವ್ರಂದರು, ನಾವು ಹೆಂಗೂ ಒಂದೇ ಟೈಮ್ ಅಲ್ಲ ಗುರುವಾರ ದಿವಸ ಊಟ ಮಾಡೋದು, ಅದಕ್ಕೆ ಈಗೇನೂ ಮಾಡಲಿಕ್ಕೆ ಹೋಗಬೇಡ, ನಿನ್ನ ಪೂಜಾ ಇವೇನು ಸ್ತೋತ್ರ ಇದನ್ನು ಮಾಡ್ಕೋ ಎಲ್ಲ, ಮತ್ತು ಮ ರಾಯರ ಮಠದೊಳಗೆ ಏನದ ರಥೋತ್ಸವ ಬರೆಸ್ತೀನಿ ಅಂತ ಹೇಳಿದ್ರಿ. ಅದಕ್ಕೆ ನಾ ಏನು ಮಾಡಿದೆ, ಆಯಿತು ರಥೋತ್ಸವ ಬಹಳ ಖುಷಿ ಆಗ್ಬಿಡ್ತ್ರಿ. ಸಾಯಂಕಾಲ ರಥೋತ್ಸವಕ್ಕಂದ್ರೆ ಸಾಯಂಕಾಲ ಸಂಜೆ ಆರೂವರೆಗೆ ಹೋಗ್ಬಿಡ್ಬೇಕ್ರಿ. ಆರೂವರೆ ಅಂದ್ರೆ ರಾಯರ ಮಠದೊಳಗೆ ಇರ್ಬೇಕು ನಾವು. ಅದಕ್ಕೆ ಆಯಿತು ನೀವು ರಥೋತ್ಸವ ಬರಸ್ರಿ. ಮತ್ತು ರಥೋತ್ಸವ ಆದ ಕೂಡಲೇ ಎಲ್ರಿಗೂ ಒಂಚೂರು ಏನ್ರಿ, ಎಷ್ಟು ಬಹಳ ಜನರು ಬಂದಿರ್ತಾರೆ. Anniversary ಅಂದ ಕೂಡಲೇ ಬರೀ ನಾವೇ ತೊಗೊಂಡು ಬಂದು ತಿನ್ನೋದು ಉಣೋದು ಉಡೋದಕ್ಕಿಂತ ನಮ್ಮ ಕೈಲಾದಷ್ಟು ಒಂಚೂರು ಪ್ರಸಾದ ಅಂಥೇಳಿ ಒಂದು ನಾಲ್ಕು ಜನಕ್ಕೆ ಕೊಟ್ವಿ ಅಂದ್ರೆ ಖುಷಿ ಇರ್ತದ ಅನ್ನೋದೊಂದು ಎಲ್ಲೋ ಒಂಚೂರು ನನಗೆ. ಅದಕ್ಕೆ ಹಂಗಿದ್ರೆ ಮನೆ ಒಳಗೆ ಕಡ್ಲಿ ಅವ, ಕಡ್ಲಿ ನೆನೆ ಹಾಕ್ತೀನಿ. ಬೆಳಗ್ಗೆನೇ ನೆನೆ ಹಾಕಿದೆ ರೀ. ಈಗ ಕಡ್ಲಿ ಉಸುಳಿ ಮಾಡ್ಲಿಕತ್ತೀನಿ ರೀ. ನೆನೆ ಹಾಕಿ ಇಟ್ಟಿದ್ದೆ. ಇವು ಕಡ್ಲಿ ಉಸುಳಿ ಎಲ್ಲ ನೀರು ತೆಗೆದು, ಈಗ ಅಷ್ಟು ನೀರು ತೆಗೆದು ಅದಕ್ಕೆ ಬರೀ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಅದ್ರೊಳಗೆ ಏನದ, ಎಣ್ಣೆ, ಜೀರಿಗೆ, ಸಾಸ್ವೆ, ಕರಿಬೇವು, ಒಂದಿಷ್ಟು ಒಣ ಮೆಣಸಿನ್ಕಾಯಿ ಒಗ್ಗರಣೆ ಮಾಡ್ಕೊಂಡೆಲ್ರಿ. ನೋಡಿದ್ರಲ್ಲ, ಈಗ ಇಷ್ಟು ನೀರು ತೆಗಿತೀನಿ ರೀ. ಕುದಿಸಿದ್ದು ನೀರು ಇದ್ರೊಳಗೆ ಏನೂ ನೀರು ಇಡಂಗಿಲ್ಲ ರೀ. ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರ ಪುಡಿ ಏನೂ ಹಾಕಂಗಿಲ್ಲ ರೀ. ಇದ್ರೊಳಗೆ ಏನದ, ಮುಂಜಾನೆ ಒಂದು ದೊಡ್ಡ ದೊಡ್ಡ ಎರಡು ತೆಂಗಿನಕಾಯಿ, ಎರಡು ತೆಂಗು ಒಡೆದಿದ್ರಿ. ಅದಿಷ್ಟು ಹೆರೆದು ಇಟ್ಕೊಂಡಿದ್ದೆ, ಅದಿಷ್ಟು ಆ್ಯಡ್ ಮಾಡಿದೆ. ಖರೆ ಎಷ್ಟು ಟೇಸ್ಟ್ ಆಗಿತ್ತಂದ್ರಿ ಇದು ಉಸುಳಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಇದ್ರೊಳಗೆ ನಾ ಮತ್ತು ಖಾರ ಪುಡಿ ಏನೂ ಹಾಕಿಲ್ರಿ, ಮತ್ತು ಇಷ್ಟ ಹಾಕಿದ್ದು ಯಾಕಂದ್ರೆ ದೇವಸ್ಥಾನಕ್ಕೆ ಒಯ್ಲಿಕ್ಕೆ ಇಷ್ಟ ಚಲೋ ಅನಿಸ್ತದಲ್ರಿ. ಅದಕ್ಕೆ ಸಾಯಂಕಾಲ ಇಷ್ಟ ಆಯಿತು. ಊಟ ಅಂತೂ ತವರು ಮನೆ ರೀ. ಅದೇ ನಿಮ್ಗೆ ಹೇಳಿದ್ನೆಲ್ಲ ರಥೋತ್ಸವ ಬರೆಸ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರು ಹೋಗಿ ಬರೆಸಿದ್ರು. ಅವಾಗ ಅವರು ಹೇಳಿದ್ರಂತ, ಮೂರು ಜನ ಊಟಕ್ಕೆ ಬರ್ಬೋದು ಬರ್ರಿ, ಮತ್ತು ಮನೆಯೊಳಗೆ ಅಡುಗೆನೂ ಮಾಡಿದ್ದಿಲ್ಲ ರಾಯರ್ದು. ಅಂದ್ರೆ ಹೇಳ್ತೀನಿ ರೀ, ಎಷ್ಟು ನಮ್ಗೆ ಒಂದೊಂದು ಕ್ಷಣಕ್ಕೂ ನಮ್ಮ ನಾವು ಇಂಥವೇ ರೀ, ಜಾಸ್ತಿ ನಾವು ಖುಷಿಯನ್ನು ಇಂಥದ್ರೊಳಗೆ ಭಾಳ ಖುಷಿ ಪಡ್ತೀವಿ ರೀ. ಇದು ನನಗೆ ನಿನ್ನಿಂದು ಅದು ಗುರುವಾರ Anniversary, ಮತ್ತು ನಮ್ಮ ಮದುವೆ ಆಗಿದ್ದು ಅಥಣಿ ರಾಯರ ಮಠದೊಳಗೆ ರೀ. ಅದಕ್ಕೆ ಅದನ್ನು ಗುರುವಾರನೇ ರೀ ನನಗೆ. ಹಿಂಗಾಗಿ ಈ ಸರಿನೂ ಗುರುವಾರನೇ ಬಂದದ್ರಿಂದ ಭಾಳ ಖುಷಿ ಆಯಿತು. ನಾನು ಎಲ್ಲೋ ಹೋಗ್ಬಿಟ್ಟಿದ್ದೆ ಅಂತ ಹೇಳಿದ್ನಲ್ರಿ, ಹಂಗೆ ನನಗೆ ಮೊದಲನೇ ವರ್ಷದ್ದು ರಾಯರ ಸನ್ನಿಧಾನದೊಳಗೆ ಮದುವೆ ಆಗಿದ್ದು, ರಾಯರ ಆಶೀರ್ವಾದ ಸದಾತ ನಮ್ಮ ಹಿಂದೆ ಯಾವತ್ತೂ ರಾಯರು ಇದ್ದಾರ ಅನ್ಲಿಕ್ಕೆ ಇನ್ನೂ ಏನು ಸಾಕ್ಷಿಪ ಅಂತ ಹೆಂಗೆ ಅನಿಸ್ತು ಅಂದ್ರೆ, ನಾವೇನು ಊಟಕ್ಕೆ ಹೋಗಿದ್ವಲ್ರಿ ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ನಾನು ಒಂದೂವರೆಗೆ ಅಲ್ಲೇ ಹೋದೆ ರೀ. ಒಂದೂವರೆಗೆ ಹೋದ ತಕ್ಷಣ ಊಟಕ್ಕೆ ನಿಮ್ಮ ಮುಂದೆ ಹೇಳ್ತೀನಿ, ಎಲ್ಲ ರೀ ಪಂಚಪಕ್ವಾನ್ ಅಂತಾರೆ ನೋಡ್ರಿ, ಎಲ್ಲ ಅಷ್ಟು ಚಂದ ಬಡಿಸಿದ್ರು. ಎಷ್ಟು ಖುಷಿ ಆಯ್ತಂದ್ರೆ ನನಗೆ ತವ್ರ ಮನೇನೆ ಅಮ್ಮನ ಮನೆಗೆ ಹೋಗಿ ಊಟ ಮಾಡ್ಲಿಕತ್ತೀನಿ, ನನಗೆ ನಮ್ಮ ಮನೆಯವ್ರಿಗೆ ಕೂಡ್ಸಿ ಊಟಕ್ಕೆ ಹಾಕ್ಲಿಕತ್ತಾರ, ಅಷ್ಟು ಚಂದ ನಂಗೆ ಅಷ್ಟು ಹ್ಯಾಪಿ ಆತ್ರಿ. ಅದು ನಂಗೆ ಅಂದ್ರೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಬರಂಗಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಯಾಕಂದ್ರೆ ನನಗೆ ಏನೇ ಖುಷಿ ಆದರೂ ಕೂಡ ನಿಮ್ಮ ಜೊತೆನೇ ನಾ ಶೇರ್ ಮಾಡ್ಕೊಂಡಿರ್ತೀನಿ. ನಂಗೆ ಅದೊಂದು ಹ್ಯಾಪಿ ಮೂಮೆಂಟ್ ನಿನ್ನಿದು. ಅದೇ ನಮ್ಮ ಈ Anniversary ಅಂದ್ರೆ ಅಲ್ಲಿ ಹೋದ್ವಿ, ಹೋಟ್ಲಿಗೆ ಹೋದ್ವಿ, ಇವೆಲ್ಲ ನಾವು ಒಂಚೂರು ಕಡಿಮೆ ರೀ. ಹೋಗ್ತೀವಿ, ಮಕ್ಕಳು ಇಷ್ಟಪಟ್ಟರು ಅಂದ್ರೆ ಹೋಗಂಗಿಲ್ಲ ಅಲ್ಲ, ಹೋಗ್ತೀವಿ. ಆದ್ರೆ ಇಂಥದ್ರೊಳಗೆ ನನಗೆ ಭಾಳ ಖುಷಿಯನ್ನು ಕಾಣ್ತೀನಿ. ನಿನ್ನೆ ನನಗೆ ಏನು ಖುಷಿನೋ ಅದೇ ಸಿಕ್ತು ನನಗೆ. ರಾಯರ ಮಠದೊಳಗೆ ಅಷ್ಟು ರುಚಿಯಾದ ಅಡಿಗೆ, ಮತ್ತೆಲ್ಲ ಪುರಿ, ಬಾಸುಂದಿ, ಚಿತ್ರಾನ್ನ, ಪಾಯಸ ಎಲ್ಲ ಅಡಿಗೆ ಮಾಡಿದ್ರಿ. ಇನ್ನೂ ಇನ್ನೂ ಏನೇನೋ ಹಸ್ತೋದಕ ಸಿಕ್ತು, ಎಲ್ಲ ಖುಷಿ ಖುಷಿ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಈಗ ನೋಡ್ರಿ, ಹೇಳಿದ್ನೆಲ್ಲ ಉಸುಳಿ ಮಾಡಿದ್ದೆ ಅಂಥೇಳಿ, ಅದಕ್ಕೆ ಇದು ಕಡಿಮೆ ಉಸುಳಿ ಏನು ಭಾಳ ಮಾಡಲಿಲ್ಲ, ಯಾಕಂದ್ರೆ ಮಳೆ ಬರ್ಲಿಕತ್ತಿತ್ರಿ. ನಾ ಅನ್ಕೊಂಡೆ ಮಳೆ ಬರ್ತದ ಮತ್ತು ಇವೆಲ್ಲ ಹಂಗೆ ಉಳಿತಾವೇನೋ ಅಂತ. ಇನ್ನೂ ಇದ್ರಷ್ಟು ಮಾಡಿದ್ರು ನಡೀತಿತ್ತು, ನಂಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಅದಕ್ಕೆ ಇನ್ನೊಂದ್ಸರಿ ಯಾವಾಗಾದರೂ ಮಾಡಿ ಕೊಡೋಣ ಅಂತ ತಲೆ ಒಳಗೆ ಅದ ರೀ ನನಗೆ. ನಮ್ಮ ಮಗಳ ಬರ್ತಡೇಗೆ ಯಾವಾಗರೇ ಮಾಡ್ತೀನಿ ನೋಡ್ರಿ. ಒಂದು ಡಬ್ಬಿ ಫುಲ್ ಒಂದು ಡಬ್ಬಿ ಆಯಿತು, ಸ್ವಲ್ಪ ಕಡಿಮೆ ದೊಡ್ಡದದ ರೀ ಡಬ್ಬಿ ಮಾತ್ರ. ಆದ್ರೆ ಅಲ್ಲಿ ಜನರು ಭಾಳ ಬಂದಿರ್ತಾರ್ರಿ, ಅಷ್ಟು ಅದೇ ಸ್ವಲ್ಪ ಸ್ವಲ್ಪ ಕೊಟ್ರವರು. ಹಂಗೆ ನೋಡಿದ್ರೆ ದರಾಸರಿ ಸ್ವಲ್ಪ ಭಾಳಷ್ಟು ಕೊಟ್ಟಿರ್ತಾರೆ, ಅಷ್ಟು ಕೊಡಷ್ಟು ನಾನು ಮಾಡ್ಕೊಂಡು ಹೋಗಿರಲಿಲ್ಲ. ಮತ್ತು ಹಾಗೆ ಒಂದಿಷ್ಟು ಹಣ್ಣು ಹೂವು ರಥೋತ್ಸವಕ್ಕೆ ರೀ ಇಷ್ಟೆಲ್ಲ. ಮತ್ತು ಈಗ ಉಟ್ಕೊಂಡಿದ್ದ ಸೀರೆ ಬಹಳ ಮಂದಿ ಇಷ್ಟಪಟ್ಟರು. ಅದಕ್ಕೆ ನೀವು ಕೂಡ ಯಾರಾದರೂ ಕೇಳ್ತಿರ್ತೀರಿ, ಇದು ರಮಯ್ಯ ಸಿಲ್ಕ್ ಅಂತ ಹೇಳಿ ಏನು ಬರ್ತದಲ್ಲ ಬೆಂಗಳೂರದ್ರಿ, ಅದು ಆನ್ಲೈನ ರೀ. ಬೇಕಂದ್ರೆ ನೀವು ಯಾರು ಕೇಳಿದ್ರಿ ಅಂದ್ರೆ ಅದನ್ನು ಕೂಡ ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ ರೀ. ಈಗೇನದ ನಾವು ಮಳಿ ಬರೋದ್ರೊಳಗೆ ರಾಯರ ಮಠಕ್ಕೆ ಹೋಗೋದು ಒಂದ ಹವಣಿಕೆ ನೋಡ್ರಿ. ಇಷ್ಟೆಲ್ಲ ಮಾಡ್ಕೊಂಡು ಇವತ್ತು ನಿನ್ನಿನ ದಿವಸ ಒಂಚೂರು ಟೈಮ್ ಇರಲಿಲ್ಲ ನೋಡ್ರಿ. ನಿಮ್ಮ ಜೊತೆ ಏನಾದರೂ ಮಾತಾಡಬೇಕು, ಆ್ಯಕ್ಚುಲಿ ನಾನು ಏನೇನೋ ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಹೀಗೆಲ್ಲ ಏನೋ ಪ್ಲ್ಯಾನ್ ಮಾಡಿದ್ದೆ ರೀ ನಾನು. ಒಂದಿಷ್ಟು ಗುಟ್ಟುಗಳನ್ನು ಹೇಳಬೇಕು, ಈಗ ಹೊಸದಾಗಿ ಮ್ಯಾರೇಜ್ ಆಗೋರಿಗೆ ಒಂದಿಷ್ಟು ಏನೇನೇನೇನೋ ಹೇಳಬೇಕು ಅಂತ ಭಾಳ ಒಂದು ವಿಶೇಷವಾದ ದಿವಸ ಎಲ್ಲರ ಲೈಫಲ್ಲೂ ನಾವೆಲ್ಲ ಹೆಂಗೆ ಯಾವ ಯಾವ ಥರನಾಗಿರಬೇಕು, ಏನೇನೋ ಒಂದಿಷ್ಟು ನಮ್ಮ ಕ ಕಷ್ಟದ ದಿನಗಳನ್ನು ಸುಖದ ಇವೆಲ್ಲ ಏನೋ ಶೇರ್ ಮಾಡ್ಕೋಬೇಕಂತಿತ್ತು. ಅದಕ್ಕೆ ಟೈಮ ಸಿಗ್ಲಿಲ್ಲ ನೋಡ್ರಿ. ಈಗ ಎಲ್ಲರೂ ರಾಯರ ದರ್ಶನ ಮತ್ತು ಎಷ್ಟು ಚಂದ ರಥೋತ್ಸವ ಆಯಿತು ಅಂಥೇಳಿ ನೋಡೋಣ್ರಿ.
ವಾಸುದೇವಂ ಅತ್ಯಯೋ ಯಸ್ಯ ಕೇನಾಪಿ ನ ಕ್ವಾಪಿ ಪ್ರತ್ಯಯೋ ಯದ್ಗುಣೇ ಶುದ್ಧಮಾನಾಂ ಪರ ತಚ್ಚ ಸಂಕಲ್ಪವೇಕೋ ವರೇಣ್ಯೋ ವಶಿ ಮರ್ತ್ಯನೋ ನೈ ಸದಾ ಭೂತವಾಳ
ದೇವ್ರು ಒಳ್ಳೇದು ಮಾಡಲಿ ಇಬ್ಬರಿಗೆ, ಅಮರವಾಗಿರ್ಲಿ, ಲೈಫ್ ಲಾಂಗ್ ಲೈಫ್ ಕೊಡಲಿ ಇಬ್ಬರಿಗೆಲ್ಲ, ಎಲ್ಲ ಮಕ್ಕಳಿಗೆ ನೌಕರಿ ಆಗಲಿ, ಎಲ್ಲ ಚಲೋ ಆಗಲಿ. ನಾವೇನು ಬೇಡಿ ಅಂತಲ್ಲ, ರಾಯರ ಕೃಪೆ.
ನೋಡಿದ್ರಲ್ಲ ನಮ್ಮ Anniversary ವಿಡಿಯೋ, ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಇಷ್ಟ ಇರ್ತದ್ರಿ. ಒಬ್ಬೊಬ್ರದ್ದು ಒಂದೊಂದು ಟೈಪ್ celebration, ನಮ್ದು ಈ ಥರ ಇತ್ತು. ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಹಂಗೆ ರಾಯರ ದರ್ಶನನೂ ಎಲ್ರಿಗೂ ಆಯಿತು. ರಾಯರ ಕೃಪಾಶೀರ್ವಾದ ಎಲ್ರ ಮೇಲೇನೂ ಇರಲಿ. ಅದರ ಜೊತೆ ಜೊತೆಗೆ ನಿಮ್ಮ ಎಲ್ಲರ ವಿಶು ನನಗೆ ಭಾಳ ಅಂದ್ರೆ ಬಹಳ ಖುಷಿಯನ್ನ ಕೊಡ್ತು. ಯಾಕಂದ್ರೆ ಎಷ್ಟು ಜನ ನನ್ನವರ ಅಂತ ಹಿಂಗೆ ಅನಿಸ್ತದ. ಅದು ಬಹಳ ಸ್ಪೆಷಲ್ ಗಿಫ್ಟ್ ನನಗೆ. ಎಲ್ಲರೂ ನಮಗಾಗಿ ಒಂದು ಟೈಮ್ ಕೊಟ್ಟು ವಿಶ್ ಮಾಡ್ತಿರಲ್ಲ ಮನಸಾರೆ, ಅದು ಬಹಳ ಖುಷಿಯನ್ನ ಕೊಡ್ತದ. ಹಂಗೇನೆ ನಿಮ್ಮೆಲ್ಲರ ಜೀವನದಲ್ಲೂ ಒಳ್ಳೇದಾಗ್ಲಿ. ಅದರ ಜೊತೆ ಜೊತೆಗೆ ನಿಮ್ಮ ಬರ್ತ್ಡೇ ಮತ್ತು Anniversary ಏನಾರ ಒಂದು ಸ್ಪೆಷಲ್ ಡೇ ಇರ್ತದಲ್ರಿ, ಅವಾಗ ಏನು ಮಾಡ್ರಿ, ಒನ್ ಡೇ ಮುಂಚಿತವಾಗಿಯೇ ನನಗೆ ಕಮೆಂಟ್ ಮಾಡ್ರಿ. ಅದಕ್ಕೆ ನಾನು ಕೂಡ ವಿಶ್ ಮಾಡ್ತೀನಿ. ಬರೇ ನೀವಷ್ಟೇ ನಮಗೆ ಒಳ್ಳೇದು ಬಯಸೋದಲ್ಲ, ನಾನು ಕೂಡ ನಿಮಗೆ ವಿಶ್ ಮಾಡ್ಬೇಕಲ್ರಿ. ಅದ್ರ ಸಲುವಾಗಿ ನಿಮ್ಮ ಏನಾರೇ ಸೆಲೆಬ್ರೇಷನ್ಸ್ ಇದ್ದು ಅಂದ್ರೆ ನನಗೆ ತಿಳಿಸ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.